ಹಾಯ್, ನಮಸ್ತೆ, ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ. ನಾನಿವತ್ತು ಯಾವ ರೀತಿ ನಮ್ಮ ಮನೇಲಿ ಪೂಜೆ ಮಾಡಿದ್ದೀನಿ ಅಂತ ಗುರುವಾರದ ಪೂಜೆನ ತೋರಿಸ್ತಾ ಇದ್ದೀನಿ ನೋಡಿ. ಬೆಳಗ್ಗೆನೇ ಬೇಗ ಎದ್ದು ತಿಂಡಿ ಕೆಲಸ ಎಲ್ಲ ಮುಗಿಸಿ ಎಲ್ಲ ರೆಡಿ ಮಾಡಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಗುಡಿಸಿ ಒರೆಸಿ ಸ್ನಾನ ಪೂಜೆ ಮಾಡ್ಕೊಂಡು ಅದಾದಮೇಲೆ ಇವತ್ತು ಗುರುವಾರ ಪುಷ್ಯ ನಕ್ಷತ್ರ ಇರೋದ್ರಿಂದ ನಾನಿವತ್ತು ಗುರುವಾರ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋಣ ಅಂತ ಸಂಕಲ್ಪ ಮಾಡ್ಕೊಂಡು ಸಂಕಲ್ಪಪೂರ್ವಕವಾಗಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. 12 ಗುರುವಾರ ಸಂಕಲ್ಪಪೂರ್ವಕವಾಗಿ ಪೂಜೆ ಮಾಡಿ 12 ನಮಸ್ಕಾರ ಮಾಡಿ ಪೂಜೆ ಮಾಡಿದರೆ ಪ್ರತಿ ಗುರುವಾರ ಯಾರಿಗೆ ತುಂಬಾ ಕಷ್ಟ ಇದೆ, ಮನೇಲಿ ಪ್ರಾಬ್ಲಮ್ ಇದೆ, ಸಾಲ ಬಾಧೆ ಇದೆ, ತುಂಬಾ ಬಿಸ್ನೆಸ್ಸಲ್ಲಿ ಲಾಸ್ ಆಗಿರೋರಿಗೆ, ತುಂಬ ಮನೇಲಿ ಕಷ್ಟಗಳು ಇರ್ತಾರಲ್ಲ ಅವ್ರುಗಳು ಪ್ರತಿ ಗುರುವಾರ 12 ಗುರುವಾರ, 7 ಗುರುವಾರ, 9 ಗುರುವಾರ ಈ ರೀತಿ ಪೂಜೆ ಮಾಡ್ಬೋದು. ಇಲ್ಲಾಂದರೆ ಒಂದು ಮಂಡಲ ಥರನಾರು ಮಾಡ್ಬೋದು. ನಾನು 12 ಗುರುವಾರ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇದು ಫಸ್ಟಿನ ಗುರುವಾರ ಮಾಡಿದ್ದೀನಿ, ಇವತ್ತು ಮಾಡಿರೋ ಗುರುವಾರದ ಪೂಜೆದಿದು. ಇವತ್ತು 21ನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಮಾಡಿರೋ ಪೂಜೆ ಇದು 2025ನೇದರಲ್ಲಿ. ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನ ವೀಡಿಯೋ ತೋರಿಸ್ತಾ ಇದ್ದೀನಿ. ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಬೇಕು ಫಸ್ಟಿಗೆ. ಎಲ್ಲ ಪೂಜೆನೂ ಸ್ಟಾರ್ಟ್ ಮಾಡಿ ಗಣೇಶಿಗೆ 21 ಗರಿಕೆ ಇಟ್ಟು ಗಣೇಶನ ಹತ್ರ ಸಂಕಲ್ಪ ಮಾಡ್ಕೊಂಡು ನಮಗೇನು ವಿಘ್ನ ಬಾರ್ದಿರೋಂಗೆ ನಮ್ಮ ಪೂಜೆ ಎಲ್ಲ ಸರಾಗವಾಗಿ ನಡೀಲಿ ಅನ್ನೋ ಥರ ಸಂಕಲ್ಪ ಮಾಡ್ಕೊಂಡು ಗಣೇಶಿಗೆ 21 ವಿಗ್ರಹ ಗರಿಕೆ ಇಟ್ಟು ವಿಗ್ರಹಕ್ಕೆ, ಅದಾದಮೇಲೆ ಮನೆ ದೇವರಿಗೆ 11 ರೂಪಾಯಿ ದಕ್ಷಿಣೆ ಇಟ್ಟು ಮನೆ ದೇವ್ರ ಹತ್ರ ಕೇಳ್ಕೋಬೇಕು. ನಾನು ಇವತ್ತು ಇಂಥ ಯಾವ ಪೂಜೆ ಮಾಡಿರೋ ಅಷ್ಟೇ, ನಾನು ಇಂಥ ದಿವಸ ಇವತ್ತು ಈ ಪೂಜೆ ಮಾಡ್ತಾಯಿದ್ದೀನಿ, ನಿನ್ನ ಆಶೀರ್ವಾದ ಬೇಕಪ್ಪ ನಮಗೆ ಅಂತ ಮನೆ ದೇವ್ರು ಕೇಳ್ಕೊಂಡು ಅದಾದಮೇಲೆ ಮನೆ ದೇವರಿಗೆಲ್ಲವ ಧೂಪ ದೀಪ ನೈವೇದ್ಯ ತೋರಿಸಿ, ಗಣೇಶನಿಗೂ ಎಲ್ಲ ಧೂಪ ದೀಪ ನೈವೇದ್ಯ ತೋರಿಸಿ ಅದೆಲ್ಲ ಆದಮೇಲೆ ಮನೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಇವಾಗ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ ನಾನು. ಇವಾಗ ಒಂದು ಕೆಳಗಡೆ ಮಣೆ ಇಟ್ಟು ಮಣೆ ಮೇಲೆ ರಂಗೋಲಿ ಹಾಕಿದ್ದೀನಿ, ಶಂಕು ಚಕ್ರ, ಲಕ್ಷ್ಮೀ ಪಾದ, ಗೋಪಾದ ಎಲ್ಲ ಹಾಕಿ ಅದ್ರ ಮೇಲೆ ನಾನು ಫೋಟೋ ಇಟ್ಟಿದ್ದೀನಿ, ರಾಘವೇಂದ್ರ ಸ್ವಾಮಿ ಫೋಟೋವ. ಆ ಫೋಟೋ ಇಟ್ಟು ಫೋಟೋಕ್ಕೆ ಗಂಧ ಇಟ್ಟು ಹೂವಿಂದ ಅಲಂಕಾರ ಮಾಡಿ ತುಳಸಿ ಹಾಕಿ, ತುಳಸಿದು ಮಾಲೆ ಏನು ಕಟ್ಟಿಲ್ಲ ನಾನು, ಅರ್ಚನೆ ಮಾಡೋಕ್ಕೋಸ್ಕರ ಬೇಕು ಅಂತ ನಾನು ಬಿಡಿ ಹೂವನ್ನೇ ಇಟ್ಕೊಂಡು ಬಿಡಿನೇ ಇಟ್ಟಿದ್ದೀನಿ ನೋಡಿ. ಆ ಕಡೆ ಈ ಕಡೆಗೆ ಎರಡು ಮಣ್ಣಿಂದು ಹೊಸ ದೀಪಗಳಿದ್ದು ಅಂತ ಮಣ್ಣಿನ ದೀಪಕ್ಕೆ ಹಚ್ಚಿದ್ದೀನಿ. ಮತ್ತು ಮಲ್ಲಿಗೆ ಬಿಟ್ಟಿದ್ದು ಸ್ವಲ್ಪ ನಮ್ಮ ಗಿಡದಲ್ಲಿ ಅವನ್ನೇ ಮಲ್ಲಿಗೆ ಹೂವನ್ನು ಇಟ್ಟಿದ್ದೀನಿ, ಸ್ವಲ್ಪ ಸ್ವಲ್ಪ ಬಿಡಿ ಹೂವನ್ನೇ ಇಕ್ಕಿದ್ದೀನಲ್ಲ ಅದನ್ನು. ನೀವು ಬೇಕು ಅಂದರೆ ಮಾಲೆ ಥರನೂ ಕಟ್ಟಾಕ್ಬೋದು. ಇವೆಲ್ಲ ನಾನು ಬೆಳೆದಿರೋ ಗಿಡದಲ್ಲೇ ತೆಗ್ದು ಇಟ್ಟಿರೋ ಹೂವುಗಳು ನೋಡಿ ಎಷ್ಟು ಚೆನ್ನಾಗಿದೆ.
ಆವಾಗ ಪ್ರತಿ ಗುರುವಾರ ನಾವು ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಬೇಕು. ಫಸ್ಟಿಗೆ ಸಂಕಲ್ಪ ಮಾಡ್ಕೋಬೇಕು, ನಮಗೆ ಏನೇನು ಕಷ್ಟಗಳಿದ್ದಾವೆ, ನಮಗೆ ಏನೇನು ತೊಂದರೆಗಳಿದ್ದಾವೆ, ನಾವೇನು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀವಿ, ಅದೆಲ್ಲದನ್ನೂ ಭಗವಂತನ ಕೈಯಲ್ಲಿ ಅಕ್ಷತೆ ಹೂವು ಇಟ್ಕೊಂಡು ಭಗವಂತನ ಕೇಳ್ಕೊಂಡು ಅದನ್ನು ದೇವ್ರ ಪಾದಕ್ಕೆ ಹಾಕಿ ಅದಾದಮೇಲೆ ಅರ್ಚನೆ ಮಾಡಬೇಕು. ರಾಘವೇಂದ್ರ ಸ್ವಾಮಿದು 108, ರಾಘವೇಂದ್ರ ಸ್ವಾಮಿಗೆ 108 ಅಷ್ಟೋತ್ತರ ಹೇಳಬೇಕು. ಫಸ್ಟಿಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳಿ ಭಗವಂತನ ಪಾದಕ್ಕೆ ಹೂವು ಇಟ್ಟು ಅದಾದಮೇಲೆ 108 ರಾಘವೇಂದ್ರ ಸ್ವಾಮಿ ಅಷ್ಟೋತ್ತರ ಹೇಳಬೇಕು. ಅಷ್ಟೋತ್ತರ ಹೇಳೋಕ್ಕಾಗಿಲ್ಲ ಅಂದರೆ ಮೊಬೈಲಲ್ಲಾದ್ರೂ ಕೈ ಒಂದೊಂದೇ ಬಿಡಿ ಹೂವು ಹಾಕ್ಯಂಡು ಹಾಕ್ಯಂಡು ದೇವ್ರ ಪಾದಕ್ಕೆ ಕೇಳಿಸ್ಕೊಳ್ರಿ. ಇಲ್ಲ ನಾನು ಹೇಳ್ತೀನಿ ಅಂದರೆ ಹೇಳ್ರಿ. ಬುಕ್ಸ್ ಇರುತ್ತೆ, ಅಷ್ಟೋತ್ತರ ಬುಕ್ ಇರುತ್ತೆ, ಬುಕ್ ತಗೊಂಡು ಬುಕ್ಕಲ್ಲಿ ನೋಡ್ಕೊಂಡು ಹೇಳ್ರಿ. ಇಲ್ಲಾಂದರೆ 108 ಸತಿಯ 108 ಬಿಡಿ ಹೂವು ಇಟ್ಕೊಂಡು ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಗುರು ರಾಘವೇಂದ್ರಾಯ ನಮಃ, ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ಅಷ್ಟೋತ್ತರ ಮಾಡ್ಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನು ಮಾಡಿರಿ. ದೇವ್ರೇನು ಆಡಂಬರನೇ ಬೇಕು ಅಂತ ಕೇಳಿದೆ, ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕು. ಅದೊಂದೇ ಭಗವಂತ ನಮಗೆ ಕೇಳೋದು. ನಾನಿವತ್ತು ಇಷ್ಟು ಮಾಡಿದ್ದೀನಿ, ನೆಕ್ಸ್ಟ್ ವಾರದಲ್ಲಿ ಇನ್ನೂ ಚೆನ್ನಾಗಿ ಮಾಡೋದನ್ನು ತೋರಿಸ್ತೀನಿ. ಈ ವಾರ ಇಷ್ಟು ಮಾಡಿದ್ದೀನಿ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನೈವೇದ್ಯಕ್ಕೆ 2 ಬಾಳೆಹಣ್ಣು ಇಟ್ಟಿದ್ದೀನಿ, ನೀವು ಬಾಳೆಹಣ್ಣು ತೆಂಗಿನಕಾಯಿ ಇಡ್ಬೋದು. ಈ ಪೂಜೆ ಮಾಡೋರು ಪ್ರತಿ ಗುರುವಾರ ಪೂಜೆ ಮಾಡಿದಾಗ ಬೆಳಗ್ಗೆ ಎಲ್ಲ ಪೂಜೆ ಮುಗಿಯುವಷ್ಟರಲ್ಲಿ ಒಂದು 10-11 ಗಂಟೆ ಅಷ್ಟರಲ್ಲಿ ಮುಗೀತೈತೆ. ಇನ್ನೂ ಬೆಳಗ್ಗೆ ಬೇಗ ಮಾಡೋರು ಮಾಡ್ಬೋದು. ಆಮೇಲೆ ಪೂಜೆ ಮಾಡಿ ಎಲ್ಲ ಅಷ್ಟೋತ್ತರ ಎಲ್ಲ ಮಾಡಿ ಆದಮೇಲೆ 12 ಗುರುವಾರ ಮಾಡ್ತೀವಿ ಸಂಕಲ್ಪ ಮಾಡ್ಕೊಂಡಿರ್ತೀವಿ. 12 ನಮಸ್ಕಾರನೇ ಮಾಡಬೇಕು ನಾವು ದೇವರಿಗೆ. ಬಲಭಾಗದಿಂದ ಸುತ್ತಿ ನಮಸ್ಕಾರ ಮಾಡಬೇಕು. ಭೂಮಿಗೆ ರಾಘವೇಂದ್ರ ಸ್ವಾಮಿಗೆ ಅಡ್ಡ ಬೀಳಬೇಕು. 12 ಒಂದು ಬಲಭಾಗದಿಂದ ಸುತ್ತಿ ಸುತ್ತಿ 12 ನಮಸ್ಕಾರ ಮಾಡಿ ಹೂವನ್ನ ಹಾಕಬೇಕು. ಅದಾದಮೇಲೆ ಧೂಪ ದೀಪ ನೈವೇದ್ಯ ಎಲ್ಲ ತೋರಿಸಿ ರಾಘವೇಂದ್ರ ಸ್ವಾಮಿದು ಕತೆ ಬುಕ್ ಇದ್ದರೆ ಓದ್ಬೋದು. ಇಲ್ಲಾಂದರೆ ಪುನಃ ಒಂದು 10-15 ನಿಮಿಷ ಕೂತ್ಕೊಂಡು ಧ್ಯಾನ ಮಾಡಿ ನಮ್ಮ ಕಷ್ಟನೆಲ್ಲ ಅವ್ರ ಹತ್ರ ಹೇಳ್ಕೊಂಡು ಪೂಜೆ ಎಲ್ಲ ಮಹಾಮಂಗಳಾರತಿ ಮಾಡಿ ಕಂಪ್ಲೀಟ್ ಮಾಡಿ ನೈವೇದ್ಯ ಮಾಡಿ ಬಿಡ್ಬೋದು. ಈ ಪೂಜೆ ಮಾಡೋರು ಗುರುವಾರ ನೈಟು ಊಟ ತಿನ್ನಬಾರ್ದು, ಉಪವಾಸ ಇರಬೇಕು. ಆಮೇಲೆ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಹತ್ರದಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದ್ದರೆ ಹೋಗಿ ಅಲ್ಲಿ 2 ಮಣ್ಣಿನ ದೀಪನಾದರೂ ಹೊಸ ದೀಪಗಳು ತಗೊಂಡು ಮಣ್ಣಿನ ದೀಪನಾದ್ರೂ ಹಚ್ಬೋದು. ಇಲ್ಲಾಂದರೆ ಬೆಲ್ಲದ ಆರತಿನಾರ ಮಾಡ್ಬೋದು. ನಿಮಗೇನಾಗುತ್ತೆ ಅದನ್ನು ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. Thank you.